ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಬಹಳ ವಿಶೇಷವಾಗಿ ಭಾನುವಾರ, ಇವತ್ತು ಭಾನುವಾರದಲ್ಲಿ ಎಲ್ಲರೂ ಪಾಪ ವಿಶ್ರಾಂತಿ ಪಡ್ಕೊಳ್ತಾ ಇರ್ತೀರಿ. ಹಾಗೆ ಕೆಲವರಿಗೆ ಭಾನುವಾರವೂ ಕೂಡ ತಲೆನೋವಾಗಿರುತ್ತೆ. ಏನು ಅಂತಂದರೆ, ನನ್ನ ಜಮೀನಿನ ವ್ಯಾಜ್ಯ, ನಾನು ಕಷ್ಟಪಟ್ಟು ಸೈಟ್ ತೊಗೊಂಡೆ, ಅದರ ಮೇಲೆ ಯಾರೋ ಕೇಸ್ ಹಾಕ್ಬಿಟ್ಟಿದ್ದಾರೆ, ಕೇಸ್ ನಡೀತಾ ಇದೆ, ಬ್ಯಾಂಕಲ್ಲಿ ಸಾಲ ತೊಗೊಂಡೆ, ಸಾಲ ಕಟ್ಟಿದ್ರೂ ಕೂಡ ನನ್ನ ಮನೇನ ಹರಾಜು ಹಾಕಕ್ಕೆ ಬಂದ್ಬಿಟ್ರು, ನಾನು ಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ, ಇತ್ಯರ್ಥವೇ ಆಗ್ತಾ ಇಲ್ಲ. ಮತ್ತು ಅಣ್ಣ ತಮ್ಮಂದರ ಮಧ್ಯದಲ್ಲಿ ಜಗಳ ಆಗಿ ಪಾಲುದಾರಿಕೆಯಲ್ಲಿ ಸಮಸ್ಯೆಗಳು, ಇನ್ನು ಖಾತೆ ಬದಲಾವಣೆ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಪಾಪ ಯಾರೋ ಕೋಲಾರದಿಂದ ಬಂದು ಕೇಳ್ಕೊಳ್ತಾ ಇದ್ರು. ಖಾತೆ ಬದಲಾವಣೆಗೆ ಎಷ್ಟು ಸಲ ಸುತ್ತಾಡಿದ್ರೂ ಕೂಡ ಆಗ್ತಾ ಇಲ್ಲ. ಇದಕ್ಕೆಲ್ಲ ಪರಿಹಾರ ಏನು? ಬಹಳ ಮುಖ್ಯವಾಗಿ ಕೋರ್ಟು ಕಚೇರಿ ವ್ಯಾಜ್ಯಗಳಿರಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಒಂದು ಕೆಂಪು ಬಟ್ಟೆ ತಗೊಳ್ಳಿ. ಕೆಂಪು ಬಟ್ಟೆ ಯಾರು? ಕುಜ. ಕೆಂಪು ಅನ್ನೋದು ಕುಜನ ಸಂಕೇತ. ಅದರ ಒಳಗಡೆ ಖರ್ಜೂರವನ್ನು ಹಾಕಿ. ಖರ್ಜೂರ ಗುರುವಿನ ಸಂಕೇತ, ಹಾಗೆ ಮಹಾಲಕ್ಷ್ಮಿಯ ಸಂಕೇತ ಕೂಡ. ಗುರುವಿನ ಕೃಪೆ ಆದರೆ ಮಹಾಲಕ್ಷ್ಮಿ ತಾನೇ ತಾನಾಗಿ ಬರ್ತಾಳೆ. ಆ ಕೆಂಪು ಬಟ್ಟೆಯಲ್ಲಿ 11 ಖರ್ಜೂರವನ್ನು ಹಾಕ್ಕೊಂಡು ಗಂಟು ಕಟ್ಕೊಂಡು ಜೇಬಲ್ಲಿಟ್ಕೊಂಡು ನೀವು ಕೋರ್ಟಿಗೆ ಹೋಗಬೇಕಾದ್ರೆ ಹೋಗಿ. ಇನ್ನು ಯಾವುದಾದ್ರೂ ಖಾತೆ ಬದಲಾವಣೆಗೆ ಕಚೇರಿಗಳಿಗೆ ಹೋಗಬೇಕು ಅನ್ನೋವಾಗ ಆ ಬಟ್ಟೆ ಕಟ್ಟಿದ ಕೆಂಪು ಆ ಖರ್ಜೂರದ ಬಟ್ಟೆಯನ್ನು ಜೇಬಲ್ಲಿಟ್ಕೊಂಡು ಹೋಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಹೋಗಿ. ಈ ಎರಡು ಬೆಟ್ಟಗಳನ್ನು ಹೀಗೆ ಇಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾ ಹೋಗಿ, ಅಮ್ಮ ಇವತ್ತು ನಾನು ಬರ್ತಾ ಇರೋ ಕೆಲಸ ನೀನೇ ನಡೆಸ್ಕೊಡ್ಬೇಕು, ನೀನೇ ನಡೆಸ್ಕೊಡ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದು ಪೃಥ್ವಿ ತತ್ವ, ಇದು ಆಕಾಶ ತತ್ವ. ಈ ಎರಡರ ಮಧ್ಯದಲ್ಲಿ ನಾವೆಲ್ಲ ಜೀವನ ನಡೆಸುವಂಥದ್ದು ಎಲ್ಲಿ ಅಂತಂದರೆ ಇವರಿಬ್ಬರ ಮಧ್ಯದಲ್ಲಿ. ಮೇಲ್ಗಡೆ ಆಕಾಶ ಇದೆ, ಕೆಳಗಡೆ ಭೂಮಿ ಇದೆ. ಭೂಮಿಯ ವ್ಯಾಜ್ಯಗಳನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕಾದ್ರೆ ಕುಜಗ್ರಹದ ವಿಚಾರವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಹಾಗೆ ಇದನ್ನು ಪ್ರಾರ್ಥನೆ ಮಾಡ್ತಾ ಹೋಗಿ. ಇನ್ನು ಬಹಳ ಮುಖ್ಯವಾಗಿ ಪರಿಹಾರ ಏನಪ್ಪ ಈ ರೀತಿ ಆಗ್ತಾ ಇದೆ ಅಂತಂದರೆ, ನಮ್ಮ ದತ್ತ ಸನ್ನಿಧಿಯಲ್ಲಿ ನಡೆಯುವಂಥದ್ದು ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ. ಪ್ರತಿ ಅಮಾವಾಸ್ಯೆಯಲ್ಲಿ, ನಾಳೆಯ ಅಮಾವಾಸ್ಯೆ ಇದೆ, ಅಮಾವಾಸ್ಯೆಯ ದಿನದಲ್ಲಿ dattatreya ರ ಸಾನ್ನಿಧ್ಯದಲ್ಲಿ ನಡೆಯುವಂತಹ ದಶಭುಜ ಮಹಾಲಕ್ಷ್ಮಿ ಹೋಮ. ಇದರಲ್ಲಿ ದುರ್ಗೆ ಸ್ಮೃತ ಹರತಿ ಭೀತಿ ಅಶೇಷ ಜಂತೋ ಸ್ವಸ್ಥೈ ಸದಾ ಸ್ಮೃತಿಮತೀವ ಶುಭಾನ್ ದಧಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ ಅಂತ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು, ಆ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಒಂದು ಮಹತ್ತರವಾದ ಹೋಮ ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ. ಈ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದತ್ತನ ಪಾದಗಳಿಗೆ ಅಷ್ಟೋತ್ತರ ಶತದಿವ್ಯ ನಾಮದಿಂದ ಪೂಜೆ ಮಾಡಿರುವಂತಹ ನಾಣ್ಯದ ಪ್ರಸಾದವನ್ನು ಇಲ್ಲಿ ನಾನು ಕೊಡ್ತೀನಿ. ಯಾರು ಬಂದು ಭಾಗವಹಿಸ್ತೀರಿ ಸೇವೆಯಲ್ಲಿ ಅವರಿಗೆ ಕೊಡ್ತೀನಿ. ಹಾಗೆ ನೀವು ಮನೆಯಿಂದ ಬರಬೇಕಾದ್ರೆ ಬಿಳಿ ಸಾಸಿವೆಯನ್ನು ತಂದು ಇಲ್ಲಿ ನಾನು ಹೇಳ್ಕೊಡ್ತೀನಿ, ಅದರಂತೆ ಮಾಡಿ ಹೋಮ ಕಾರ್ಯಕ್ರಮದಲ್ಲಿ ಸಮರ್ಪಣೆ ಮಾಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ. ಇದರಿಂದ ಕೋರ್ಟು ಕಚೇರಿ ವ್ಯಾಜ್ಯಗಳಿರಬಹುದು, ಈ ಅಣ್ಣ ತಮ್ಮಂದರ ಮಧ್ಯೆ ವಿಭಾಗ ಆಗುವಂತಹದ್ದಿರಬಹುದು, ಅಥವಾ ದಾಖಲೆಗಳು ಸರಿ ಇಲ್ಲ, ದಾಖಲೆ ಮಾಡಿಕೊಡ್ತಾ ಇಲ್ಲ, ಅಪಾರ್ಟ್ಮೆಂಟ್ಗೆ ಹೋಗಿದ್ದೀವಿ ಅವರು ಪೊಸಿಷನ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಈ ರೀತಿ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸುವಂತಹ ಒಂದು ವಿಶೇಷವಾದ ಹೋಮ ಕಾರ್ಯಕ್ರಮ ನಾಳೆ. ಅದರಲ್ಲಿ ಪಾಲ್ಗುಣ ಬಹುಳ ಅಮಾವಾಸ್ಯೆ ವರ್ಷ ಪೂರ್ತಿ ಏನು ನಾವು ಶೋಭಕೃನ್ನಾಮ ಸಂವತ್ಸರದಲ್ಲಿ ನಾವು ಮಾಡ್ಕೊಂಡು ಬಂದಿರುವಂತಹ ಅನೇಕ ವ್ಯವಹಾರಗಳು, ಮಹಾಲಕ್ಷ್ಮಿಯ ಒಂದು ಸಾನ್ನಿಧ್ಯ ಬರದೆ ಕಷ್ಟಪಡ್ತಾ ಇರುವಂಥದ್ದು, ಅಲಕ್ಷ್ಮಿ ಆಗಿರುವಂತಹ ಒಂದು ಸಂದರ್ಭ, ಅಲಕ್ಷ್ಮಿಯ ಒಂದು ಕೃಪೆಯಲ್ಲಿ ಬೆಂದು ಸುಟ್ಟು ಕರಕಲಾಗ್ಬಿಟ್ಟಿರ್ತೀವಿ ನಾವು. ಯಾರನ್ನ ಕೇಳಲಿ ಸಾಲ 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 ಸಾಲ, ಜೊತೆಗೆ ಕೊಟ್ಟಿರೋ ದುಡ್ಡು ವಾಪಸ್ ಬರ್ತಾ ಇಲ್ಲ, ಜಮೀನಿನ ಮೇಲೆ ಏನ ಯಾವುದೋ ಒಂದು ಆಸೆ ಪಟ್ಟು ಎಲ್ಲಿಂದಲೋ ಸಾಲ ಮಾಡಿ ತಂದು ಹಾಕ್ತೆ ಜಮೀನಿಗೆ, ಆದರೆ ಅದು ಜಮೀನು ವ್ಯಾಜ್ಯ ಆಗಿ ಕೂತಿದೆ. ಈ ರೀತಿಯಾದ ಸಮಸ್ಯೆಗಳು ಏನೇ ಇರಲಿ ಅದನ್ನು ಪರಿಹಾರ ಮಾಡೋದಕ್ಕೆ ದತ್ತನ ಕೃಪೆಯಿಂದ ಮಹಾಲಕ್ಷ್ಮಿ ತಾಯಿ ಅನುಗ್ರಹ ಮಾಡೋದರಲ್ಲಿ ಸಂದೇಹವೇ ಇಲ್ಲ. ಈ ಅಮಾವಾಸ್ಯೆಯ ಹೋಮದಲ್ಲಿ ಬರುವಾಗ ದತ್ತನಿಗೆ ಭಿಕ್ಷೆಯನ್ನು ತಂದು, ಬಿಳಿ ಸಾಸಿವೆಯನ್ನು ತಂದು ಆ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಕಲ್ಪ ಮಾಡಿಕೊಳ್ಳಿ. ನಾನು ಕೊಡುವಂತಹ ನಾಣ್ಯದ ಪ್ರಸಾದವನ್ನು ತಗೊಂಡು ಹೋಗಿ, ಅದರ ಜೊತೆಯಲ್ಲಿ ಕೋರ್ಟು ಕಚೇರಿ ವ್ಯಾಜ್ಯಗಳಿರಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ಇಲ್ಲಿ ಬಂದಾಗ ನಾನು ತಮಗೆ ಹೇಳಿಕೊಡ್ತೀನಿ, ಅದರಂತೆ ಮಾಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.